ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ರಾಜೇಶ್, ರಿದಮ್ ಡ್ಯಾನ್ಸ್ ಸ್ಟುಡಿಯೋ ಸಂಯೋಜಕರು ಹಾಗೂ ಸಂಸ್ಥಾಪಕರು ಕೂಡ. ನಾಳೆ ನಮ್ಮ ರಿದಮ್ ಡ್ಯಾನ್ಸ್ ಸ್ಟುಡಿಯೋ ನೃತ್ಯ ರಥ ಬಿಗ್ಗೆಸ್ಟ್ ಡ್ಯಾನ್ಸ್ ಶೋ ನಮ್ಮ ಸಾಗರ 2024 ನಾಳೆ ದಿವಸ ನಡೀತಾ ಇದೆ. ಸಂಜೆ 6 ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಬೇಳೂರು ಗೋಪಾಲಕೃಷ್ಣನವರು ಹಾಗೂ ಮುಖ್ಯ ಅತಿಥಿಗಳು ಎಲ್ಲರೂ ಬರ್ತಾ ಇದ್ದಾರೆ. ಹಾಗೂ ನಮ್ಮ ನೃತ್ಯ ಶಾಲೆಯಿಂದ ನಮ್ಮ ಎಲ್ಲ ಸ್ಟೂಡೆಂಟ್ಸ್ಗಳ ಪರ್ಫಾರ್ಮೆನ್ಸ್ ಇರುತ್ತೆ, ವಿವಿಧ ವಿವಿಧ ಬಗೆಯ ಡಾನ್ಸ್ಗಳಿರುತ್ತೆ. ಹಾಗೂ ಅದಕ್ಕಿಂತ ಎಲ್ಲಕ್ಕಿಂತ ಮಿಗಿಲಾಗಿ ಸ್ಪೆಷಲ್ ಪರ್ಫಾರ್ಮೆನ್ಸ್ ಆಗಿ ಕೌಶಿಕ್ ಸುವರ್ಣ ಟೀಮ್ ಬರ್ತಾ ಇದೆ. ಹಾಗೂ ನಮ್ಮ DKD season 8, 2024ರ ಸೀಸನ್ 8ನ ಕಂಟೆಸ್ಟೆಂಟ್ ಆದ ಸುಮುಖ್ ಕಾರ್ಕಳ ಅವನು ಕೂಡ ಬರ್ತಾ ಇದ್ದಾರೆ. ಟೋಟಲ್ ವಂಡರ್ಫುಲ್ ಫಂಕ್ಷನ್ ಇದು. ನೀವೆಲ್ಲರೂ ಬನ್ನಿ, ನೀವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಿ. ಧನ್ಯವಾದಗಳು.